Mandya ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಟಿಎಂ ಹೊಸೂರು ಗೇಟ್ ಬಳಿ ವಿವಿಧ ಗ್ರಾಮಗಳ ನೂರಾರು ಗ್ರಾಮಸ್ಥರು ಒಗ್ಗೂಡಿ ನಾಡಪ್ರಭು ಶ್ರೀ ಕೆಂಪೇಗೌಡರ 516ನೇ ಜಯಂತಿಯನ್ನು ಭರ್ಜರಿ ಬಾಡೂಟ ಸವಿಯುವುದರ ಮೂಲಕ ಆಚರಿಸಿದರು. ಶ್ರೀರಂಗಪಟ್ಟಣ ತಾಲೂಕಿನ TM Hosur, M Shettahalli, Sabbanakuppe, Gowdahalli, K Shettahalli, Neelanakoppalu ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಒಂದೆಡೆ ಸೇರಿ ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸಿದರು. ಇಲ್ಲಿನ ಮೈಸೂರು ಬೆಂಗಳೂರು ಹೆದ್ದಾರಿ ಸರ್ವಿಸ್ ರಸ್ತೆಯ ಬದಿ ಕೆಂಪೇಗೌಡರ ಬೃಹತ್ ಫ್ಲೆಕ್ಸ್ ಅಳವಡಿಸಿ ಪುಷ್ಪಾರ್ಚನೆ ಮಾಡಿ ಜೈಕಾರದೊಂದಿಗೆ ಘೋಷಣೆ ಕೂಗಿ ಸಂತಸ ವ್ಯಕ್ತಪಡಿಸಿದರು. ಆಗಮಿಸಿದ್ದ ಜನರಿಗೆ 1 ಕ್ವಿಂಟಾಲ್ ಚಿಕನ್, 1000 ಮೊಟ್ಟೆ ಹಾಗೂ ಗೀ ರೈಸ್ನ ಮಾಂಸಾಹಾರ ಭೋಜನ ಬಡಿಸಿ ಕೆಂಪೇಗೌಡರ ಅಭಿವೃದ್ಧಿ ಕಾರ್ಯಗಳನ್ನು ಸ್ಮರಿಸಿದರು. ಈ ವೇಳೆ ಶ್ರೀ ಮಹಾಕಾಳಿ ದೇವಾಲಯದ ಶ್ರೀ ಗುರುದೇವ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಸ್ಎಲ್ ಲಿಂಗರಾಜು, ಎಂ ಶೆಟ್ಟಹಳ್ಳಿ ಇಂದ್ರಕುಮಾರ್ ಸೇರಿದಂತೆ ಒಕ್ಕಲಿಗ ಸಮುದಾಯದ ನೂರಾರು ಮುಖಂಡರು ಉಪಸ್ಥಿತರಿದ್ದರು.
ವಿಡಿಯೋ ಮಾಡ್ಬಿಡು, ಇದ.
516ನೇ ಜಯಂತ್ಯೋತ್ಸವದ ಶುಭಾಶಯಗಳು. ಈ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಕುಲ ಬಾಂಧವರು ಸುತ್ತಮುತ್ತಲಿನ ಎಂಸೆಟ್ಟಳ್ಳಿ ಗ್ರಾಮ, ಸಬ್ಬನಕುಪ್ಪೆ, ಟಿ.ಎಂ. ಹೊಸೂರು, ನೀಲನಕೊಪ್ಪಲು, ಚೆನ್ನ ಕೇಸಟ್ಟಳ್ಳಿ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಸಹಕರಿಸಿದಂತೆ ಎಲ್ಲ ಕುಲ ಬಾಂಧವರಿಗೂ ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ಬರೀ ಜಯಂತ್ಯೋತ್ಸವಕ್ಕೆ ಇದು ಮೀಸಲಿಡದೇ ಮುಂದೆ ಎಲ್ಲ ನಮ್ಮ ಜನಾಂಗದವರು ಎಲ್ಲ ಪ್ರತಿ ಗ್ರಾಮದಲ್ಲೂ ಒಗ್ಗೂಡಿ ಪ್ರತಿ ಗ್ರಾಮದಲ್ಲೂ ಇದೇ ತರ ಕೆಂಪೇಗೌಡ ಜಯಂತಿಯನ್ನು ಆಚರಿಸಬೇಕು ಅಂತ ನಾ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಏನೇನು ಮಾಡಿದ್ರಿ ಇವತ್ತು?
ಇವತ್ತು ನಮ್ಮ ಕೆಂಪೇಗೌಡ ಜಯಂತ್ಯೋತ್ಸವದ ಪ್ರಯುಕ್ತ ಸುತ್ತಮುತ್ತ ಅಂಗವಾಗಿ ನಾನ್ ವೆಜ್ ಊಟ ಮಾಡಿಸಿದ್ವಿ. ಗೀ ರೈಸು ಮತ್ತು ಚಾಪ್ಸು, ಮೊಟ್ಟೆ ಒಂದು ಮತ್ತು ಸ್ವೀಟ್ ಆಗಿ ಲಾಡುವನ್ನು ಸಹ ಹಂಚಿದ್ದೀವಿ. ಹೆಚ್ಚು ಕಡಿಮೆ 1,000 ಜನಕ್ಕೆ ಅಡುಗೆ ಮಾಡಿಸಿ ಊಟವೆಲ್ಲ ಮಾಡಿಸಿದ್ವಿ.
ನಾಡಪ್ರಭು ಕೆಂಪೇಗೌಡರಿಗೆ! ಬೆಂಗಳೂರು ನಿರ್ಮಿತ ನಾಡಪ್ರಭು ಕೆಂಪೇಗೌಡರಿಗೆ! ಬೆಂಗಳೂರು ನಿರ್ಮಿತ ನಾಡಪ್ರಭು ಕೆಂಪೇಗೌಡರಿಗೆ! ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವದ ಆರ್ಥಿಕ ಶುಭಾಶಯಗಳು.